ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿನ್ನೆ ನಡೆದಿರ್ತಕ್ಕಂಥ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ನಿನ್ನೆ ನಡೆದಿರತಕ್ಕಂಥ ಮಾರ್ಕೆಟ್ನಲ್ಲಿ ನಿನ್ನೆನೇ ವಿಡಿಯೋ ಮಾಡಬೇಕಾಗಿತ್ತು. ಸೊ ನಿನ್ನೆ ಸ್ವಲ್ಪ ಸಮಯದ ಅಭಾವದಿಂದ ವಿಡಿಯೋವನ್ನು ಮಾಡೋಕ್ಕಾಗಿರಲಿಲ್ಲ. ಸೊ ನಿನ್ನೆಯ ಮಾರ್ಕೆಟ್ ವಿಡಿಯೋವನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗಾದರೆ ಇವತ್ತು ಮೊದಲನೇದಾಗಿ ನೋಡೋದಾದರೆ ಬ್ಯಾಡಗಿ ಮಾರ್ಕೆಟ್ಗೆ ಬಂದಿರತಕ್ಕಂಥ ಚೀಲಗಳ ಸಂಖ್ಯೆ ಅಂದರೆ ಬ್ಯಾಡಗಿ ಮಾರ್ಕೆಟ್ಗೆ ನಿನ್ನೆ ಇಪ್ಪತ್ತೆರಡು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಅದರಲ್ಲಿ ಮೊದಲನೇದಾಗಿ ಮತ್ತು ಹಾಗೂ ಎರಡನೇದಾಗಿ ನೋಡೋಣ. ಎರಡನೇದಾಗಿ ನೋಡೋದಾದರೆ ಎ ಸಿಲಿಂದ ಎಷ್ಟು ಕಾಯಿ ಬಂದಿರ್ತವೆ, ಎಷ್ಟು ಕಾಯಿ ಮಾರಾಟ ಆಗಿದ್ದಾವೆ ಒಂದು ಈ ಸಮಯದಲ್ಲಿ ಅದು ನಮಗೆ ಬಹಳ ಇಂಪಾರ್ಟೆಂಟು. ಯಾಕಂದರೆ ಎ ಸಿಲಿ ಇರ್ತಕ್ಕಂಥ ಕಾಯಿ ಯಾವಪ್ಪ ಅಂದರೆ two zero four three Syngenta ಮತ್ತು double five three one seeds ಕಾಯಿಗಳು. ಯಾಕಂದರೆ ನೂರರಲ್ಲಿ ಎಪ್ಪತ್ತು ಭಾಗ ಇವೇ ಇವ್ರನ್ನೇ ಜಾಸ್ತಿ ಎ ಸಿಲಿ ಇಟ್ಟಿರ್ತಾರೆ. ಸೊ ಇನ್ನು ಉಳ್ಕಿದ್ದ ಮೂವತ್ತು ಭಾಗ ಬೇರೆ ಬೇರೆ ಕಾಯಿನ ಇಟ್ಟಿರ್ತಾರೆ. ಸೊ ಇವು ಜಾಸ್ತಿ ಆಗಿರೋದ್ರಿಂದ ಏನಪ್ಪ, ಬ್ಯಾಡಗಿ ಮಾರ್ಕೆಟ್ಗೆ ನಿನ್ನೆ ಬಂದಿರತಕ್ಕಂಥದ್ದು ಐದು ಸಾವಿರ ಚೀಲಗಳು ಎ ಸಿ ಕಾಯಿಗಳಿಂದ ಎ ಸಿ ಕಾಯಿಗಳು ಡೈರೆಕ್ಟ್ ಮಾರ್ಕೆಟ್ಗೆ ಬಂದಿರ್ತವೆ. ಆ ಐದು ಸಾವಿರ ಎ ಸಿ ಕಾಯಿಗಳಲ್ಲಿ ಎರಡು ಸಾವಿರ ಎ ಸಿ ಕಾಯಿ ಮಾತ್ರ ಮಾರಾಟ ಆಗಿದೆ ನೋಡ್ರಿ. ಎರಡು ಸಾವಿರ ಕಾಯಿಗಳು ಮಾತ್ರ ಮಾರಾಟ ಆಗಿದ್ದಾವೆ. ಮೊದಲನೇದು ನಾವು ಅವುಗಳ ರೇಟ್ ಯಾವ ರೀತಿ ಇತ್ತು ನೋಡ್ಬಿಡೋಣ ಮೊದಲನೇದಾಗಿ, ಓಕೆನಾ? ಇನ್ನು ಎ ಸಿ ಕಾಯಿದು ಟೂ ಜೀರೋ ಫೋರ್ ತ್ರೀ ನೋಡೋದಾದರೆ ಟೂ ಜೀರೋ ಫೋರ್ ತ್ರೀ ಹದಿನಾಲ್ಕು ಸಾವಿರದಿಂದ ಹಿಡಿದು ಹದಿನೆಂಟು ಸಾವಿರದವರೆಗೂ ಮಾರಾಟ ಆಗಿದೆ ನೋಡ್ರಿ. ಎ ಸಿ ಕಾಯಿದು ನಾರ್ಮಲ್ ಕಾಯಲ್ಲ, ಎ ಸಿಯಿಂದ ಬಂದಿರತಕ್ಕಂಥ ಕಾಯಿ ಐದು ಸಾವಿರ ಚೀಲಗಳಲ್ಲಿ ಎರಡು ಸಾವಿರ ಚೀಲಗಳು ಮಾರಾಟ ಆಗಿದ್ದಾವೆ. ಆ ಎರಡು ಸಾವಿರ ಚೀಲಗಳಲ್ಲಿ ಟೂ ಜೀರೋ ಫೋರ್ ತ್ರೀ ಹದಿನಾಲ್ಕು ಸಾವಿರದಿಂದ ಹಿಡಿದು ಹದಿನೆಂಟು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು ಡಬಲ್ ಫೈವ್ ತ್ರೀ ಒನ್ ನೋಡೋದಾದರೆ ಹನ್ನೆರಡು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ ನೋಡ್ರಿ. ಡಬಲ್ ಫೈವ್ ತ್ರೀ ಒನ್ ಹದಿನಾಲ್ಕು ಸಾವಿರದ ಐದುನೂರು ಹೈಯೆಸ್ಟ್ ಮಾರ್ಕೆಟ್ ಆದರೆ two zero four three Syngenta ಅದು ಹದಿನೆಂಟು ಸಾವಿರ ಹೈಯೆಸ್ಟ್ ಮಾರ್ಕೆಟಿಂಗ್ ಪ್ರೈಸ್ ಆಗಿದೆ ಎ ಸಿ ಕಾಯ್ದು, ಓಕೆನಾ? ಸೊ ಇದಿಷ್ಟು ಎ ಸಿ ಕಾಯ್ದೆ. ಆದರೆ ಇನ್ನು ನಾರ್ಮಲ್ ಕಾಯಿ ಬಂದಿರ್ತಾವಲ್ಲ ಬ್ಯಾಡಿಗೆ, ಅದು ನೋಡೋಣ. ಸೊ ಮೊದಲನೇದಾಗಿ ಡಬ್ಬಿ ಬಂದ್ಬಿಟ್ಟು ಡಬ್ಬಿ ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು ಇಪ್ಪತ್ತೊಂಬತ್ತು ಸಾವಿರದಿಂದ ಹಿಡಿದು ಮೂವತ್ತಾರು ಸಾವಿರದವರೆಗೂ ಮಾರಾಟ ಆಗಿ ನೋಡಿ. ಟಾಪ್ ಚೆನ್ನಾಗಿರತಕ್ಕಂಥ ಬೆಸ್ಟ್ ಕಾಯಿ ಬಂದ್ಬಿಟ್ಟು ಇಪ್ಪತ್ತೊಂಬತ್ತು ಸಾವಿರದಿಂದ ಹಿಡಿದು ಮೂವತ್ತಾರು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು ಡಬ್ಬಿ ಮೀಡಿಯಂ ಕಾಯಿ ಬಂದ್ಬಿಟ್ಟು ಇಪ್ಪತ್ತ್ಮೂರು ಸಾವಿರದಿಂದ ಹಿಡಿದು ಇಪ್ಪತ್ತೇಳು ಸಾವಿರದವರೆಗೂ ಮಾರಾಟ ಆಗಿದೆ. ಮೀಡಿಯಂ ಮತ್ತು ಬೆಸ್ಟ್ ಅಂತೇಳಿ ಎರಡನ್ನ ವಿಂಗಡಣೆ ಮಾಡಿ ಬೆಸ್ಟ್ ಬಂದ್ಬಿಟ್ಟು ಮೂವತ್ತಾರು ಸಾವಿರ ಹೈಯೆಸ್ಟ್ ಪ್ರೈಸ್ ಆದರೆ ಮೀಡಿಯಂ ಬಂದ್ಬಿಟ್ಟು ಇಪ್ಪತ್ತೇಳು ಸಾವಿರ ಹೈಯೆಸ್ಟ್ ಪ್ರೈಸ್ ಮಾರ್ಕೆಟಲ್ಲಿ ನಿನ್ನೆ ಡಬ್ಬಿಕಾಯಿಗೆ ಬ್ಯಾಡಗಿ ಮಾರ್ಕೆಟಲ್ಲಿ ನಡೆದಿದೆ, ಓಕೆನಾ? ಇನ್ನು ಕಡ್ಡಿಕಾಯಿ ನೋಡೋದ್ರೆ ಕಡ್ಡಿಕಾಯಿ ಬಂದ್ಬಿಟ್ಟು ಬೆಸ್ಟ್ ಕಾಯಿ ಬಂದ್ಬಿಟ್ಟು ಹತ್ತೊಂಬತ್ತು ಸಾವಿರದಿಂದ ಹಿಡಿದು ಇಪ್ಪತ್ತ್ಮೂರು ಸಾವಿರದವರೆಗೂ ಬೆಸ್ಟ್ ಕಡ್ಡಿಕಾಯಿ ಮಾರಾಟ ಆಗಿದ್ರೆ, ಇನ್ನು ಮೀಡಿಯಂ ಕಡ್ಡಿಕಾಯಿ ಬಂದ್ಬಿಟ್ಟು ಹದಿನೈದು ಸಾವಿರದಿಂದ ಹಿಡಿದು ಹದಿನೆಂಟು ಸಾವಿರದವರೆಗೆ ಮಾರಾಟ ಆಗಿದೆ. ನೋಡ್ರಿ, ಕಡ್ಡಿಕಾಯಿ ಬಂದ್ಬಿಟ್ಟು ಬೆಸ್ಟ್ ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು ಇಪ್ಪತ್ತ್ಮೂರು ಸಾವಿರ ಹೈಯೆಸ್ಟ್ ಪ್ರೈಸ್ ಆದರೆ, ಮೀಡಿಯಂ ಚೆನ್ನಾಗಿರ್ತಕ್ಕಂಥ ಕಾಯಿಗಳು ಬಂದ್ಬಿಟ್ಟು ಹದಿನೆಂಟು ಸಾವಿರ ಹೈಯೆಸ್ಟ್ ಪ್ರೈಸ್ ಮಾರಾಟ ಆಗಿದೆ, ಓಕೆನಾ? ಇನ್ನು two zero four three Syngenta ನೋಡೋದಾದರೆ ಹನ್ನೊಂದು ಸಾವಿರದಿಂದ ಹಿಡಿದು ಹದಿನೈದು ಸಾವಿರದವರೆಗೂ ಬೆಸ್ಟ್ ಕಾಯಿ ಮಾರಾಟ ಆಗಿದೆ. ಹನ್ನೊಂದು ಸಾವಿರದಿಂದ ಹಿಡಿದು ಹದಿನೈದು ಸಾವಿರದವರೆಗೂ ಬೆಸ್ಟ್ ಟಾಪ್ ಕ್ವಾಲಿಟಿ ಮಾರಾಟ ಆದರೆ, ಇನ್ನು ಮೀಡಿಯಂ ಕಾಯಿಗಳು ಬಂದ್ಬಿಟ್ಟು ಆರರಿಂದ ಎಂಟು ಸಾವಿರ, ಒಂಬತ್ತು ಸಾವಿರ, ಹತ್ತು ಸಾವಿರ ಈ ರೀತಿ ಮಾರಾಟ ಆಗಿದ್ದಾವೆ, ಓಕೆನಾ? ಇನ್ನು ಕೊನೆಯದಾಗಿ ಬಂದ್ಬಿಟ್ರೆ double five three one seeds. ಇನ್ನು double five three one seeds ಬಂದರು ಒಂಬತ್ತು ಸಾವಿರದಿಂದ ಹಿಡಿದು ಹನ್ನೆರಡು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ ನಿನ್ನೆ, ಓಕೆನಾ? Double five three one best ಬಂದ್ಬಿಟ್ಟು ಒಂಬತ್ತರಿಂದ ಹನ್ನೆರಡು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ, ಓಕೆನಾ? ಎ ಸಿ ಕಾಯಿಗೂ ಇದಕ್ಕೂ ಡಿಫ್ರೆನ್ಸ್ ನೋಡೋಣ. Double five three one A C ಕಾಯಿಗೆ ಮತ್ತು ನಾರ್ಮಲ್ ಕಾಯಿಗೆ ಏನಿಲ್ಲ ಅಂದರೂ ಹನ್ನೆರಡುವರೆ ನಾರ್ಮಲ್ ಇದ್ದರೆ ಎ ಸಿದು ಹದಿನಾಲ್ಕುವರೆ, ಅಂದರೆ ಎರಡು ಸಾವಿರ ಡಿಫ್ರೆನ್ಸ್ ಇದೆ, ಓಕೆನಾ? ಇನ್ನು ಟೂ ಜೀರೋ ಫೋರ್ ತ್ರೀ ಅಷ್ಟೇ ಹದಿನೈದು ಸಾವಿರ ನಾರ್ಮಲ್ ಇದ್ದರೆ ಎ ಸಿ ಕಾಯಿದು ಹದಿನೆಂಟು ಸಾವಿರ ಐತೆ, ಮೂರು ಸಾವಿರ ಡಿಫ್ರೆನ್ಸ್ ಇದೆ ಟೂ ಜೀರೋ ಫೋರ್ ತ್ರೀದು, ಓಕೆನಾ? ಸೊ ನೋಡಿ, ಇನ್ನು ಯಾರ್ಯಾರು ಎ ಸಿಲಿ ಇಟ್ಟಿದ್ದೀರಿ, ಯಾವಾಗ ನಿಮ್ಮ ಬೆಲೆಗೆ ತಕ್ಕಂತೆ ನಿಮಗೆ ಮಾರಾಟ ಮಾಡ್ಬೇಕು ಅನಿಸುತ್ತೋ ಈ ರೀತಿ ಮಾಹಿತಿಯನ್ನು ತಿಳ್ಕೊಂಡು ನೀವು ಮಾರಾಟ ಮಾಡೋಕ್ಕೆ ಭಾಳ ಹೆಲ್ಪ್ ಆಗುತ್ತೆ, ಓಕೆನಾ? ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಮರೀದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.